ನಮಸ್ಕಾರ, ಶ್ರೀ ಗುರುಭ್ಯೋ ನಮಃ. ನಾನು ಮಧು ದೀಕ್ಷಿತ್, ನಿಮ್ಮ ಜ್ಯೋತಿಷ್ಯ ಮಾರ್ಗದರ್ಶಕ. ಮೊದಲಿಗೆ ನಮ್ಮ ಪೂಜ್ಯ ಗುರುಗಳಾದ ಶಿವಂ ಗುರುಜಿಯವರ ಪಾದಾರವಿಂದಗಳಿಗೆ ನಮಸ್ಕರಿಸ್ತಾ, ಈ ದಿನ ನಾವು ಏನು ವಿಚಾರ ಮಾತಾಡ್ತಾ ಇದ್ದೀವಿ ಅಂತಂದರೆ ಆರೋಗ್ಯ. ಆರೋಗ್ಯ ಇವತ್ತು ಏನಾಗಿದೆ ಅಂತಂದರೆ ಎಲ್ಲರಿಗೂ ಪ್ರಮುಖವಾದಂಥ ವಿಷಯ. ಚಿಕ್ಕ ಮಕ್ಕಳಿಗೆ ಹಾರ್ಟ್ ಅಟ್ಯಾಕ್ ಆಗೋದನ್ನ, ಹೃದಯಾಘಾತಗಳನ್ನಾಗೋದನ್ನ ನೋಡ್ತಾ ಇರ್ತೀರ ನೀವು. ಮತ್ತು ಕೆಲವ್ರಿಗೆ ಚಿಕ್ಕ ವಯಸ್ಸಲ್ಲೇ ಸಕ್ಕರೆ ಕಾಯಿಲೆಗಳಂತ ಬರ್ತಕ್ಕಂಥದ್ದು. ಈ ಎಲ್ಲ ವಿಚಾರಗಳು ಮತ್ತು ಹಿರಿಯರಿಗೆ, ನಮ್ಮ ಮನೇಲಿ ಹಿರಿಯರು ಇರ್ತಾರೆ, ಅವ್ರಿಗೆ ಅಪಘಾತಗಳಿರ್ಬೋದು ಅಥವಾ ಅವ್ರಿಗೆ ಆರೋಗ್ಯದಲ್ಲಿ ಏರುಪೇರಾಗುವಂಥದ್ದು, ಇದನ್ನೆಲ್ಲ ನಾವು ತಿಳ್ಕೊಬೇಕು ಅಂತಂದರೆ ಗೋಚಾರವನ್ನು ತಿಳ್ಕೊಬೇಕು. ಗೋಚಾರದ ಗ್ರಹಗಳಲ್ಲಿ ನಮಗೆ ಹಿರಿಯರಿಗೆ ಯಾವಾಗ ತೊಂದರೆ ಆಗುತ್ತೆ, ತಂದೆಗೆ, ತಾಯಿಗೆ, ಹೆಂಡ್ತಿಗೆ, ಮಕ್ಕಳಿಗೆ ಅಥವಾ ಅಣ್ಣ ತಮ್ಮ, ಈ ಥರ ಎಲ್ಲ ವಿಚಾರಗಳನ್ನ ನಾವು ಒಂದೇ ಜಾತಕದಲ್ಲಿ ಆಶ್ರಯ ನಿರ್ಣಯದ ಮುಖಾಂತರ ತಿಳ್ಕೊಬೋದು. ಈಗಿನ ಇದನ್ನೆಲ್ಲ ತಿಳ್ಕೊಬೇಕು ಅಂತಂದರೆ ನಮಗೆ ಗೋಚಾರದ ಗ್ರಹಗಳ ಪರಿಣಾಮ ಇರುತ್ತೆ. ಗೋಚಾರದ ಗ್ರಹಗಳನ್ನ ಪರಿಣಾಮಗಳನ್ನ ನಾವು ತಿಳ್ಕೊಂಡಾಗ ಮುಂದೆ ಆಗ್ತಕ್ಕಂಥ, ಮುಂದೆ ಬರ್ತಕ್ಕಂಥ ಸಮಸ್ಯೆಗಳನ್ನ ನಾವು ಪರಿಹರಿಸ್ಕೊಳ್ಬೋದು. ಹೇಗೆ ಪರಿಹರಿಸ್ಕೊಳ್ಬೋದು ಅಂತಂದರೆ, ಈಗ ನಮಗೆ ಮುಂದೆ ಯಾವುದೋ ಒಂದು ಎರಡು ಮೂರು ವರ್ಷ ಮುಂಚೆ ಮುಂದೆ ನಮಗೆ ಆರೋಗ್ಯದಲ್ಲಿ ಸಮಸ್ಯೆ ಆಗುತ್ತೆ ನಮಗೆ ಅಥವಾ ನಮ್ಮ ತಂದೆ ತಾಯಿಗೆ ಅಥವಾ ಮಕ್ಕಳಿಗೆ ಈ ಥರ ತೊಂದರೆ ಆಗುತ್ತೆ ಅಂತ ಗೊತ್ತಿದ್ದರೆ ನಮಗೆ ಅವ್ರಿಗೆ ನಾವು ಮುಂದಾಗೆ ನಾವು ಇನ್ಶೂರೆನ್ಸ್ ಮಾಡಿಸ್ಕೊಳ್ಳೋ ಅಂಥದ್ದು ಅಥವಾ ಅದಕ್ಕೆ ಪೂರಕವಾದಂಥ ಚಿಕಿತ್ಸೆ ತಗೊಳ್ಳೋಂಥದ್ದು ಇರುತ್ತೆ. ಇದನ್ನೆಲ್ಲ ತಿಳ್ಕೊಬೇಕು ಅಂತಂದರೆ ನಾವು ಗೋಚಾರವನ್ನು ತಿಳ್ಕೊಂಡಿರಬೇಕು. ಗೋಚಾರದ ಗ್ರಹಗಳು ನಮಗೆ ಅನುಕೂಲಗಳನ್ನ ತಂದುಕೊಟ್ರೆ ಅದೇ ರೀತಿ ಅನಾನುಕೂಲಗಳನ್ನು ಕೂಡ ತಂದುಕೊಡ್ತವೆ. ಈ ಅನುಕೂಲ ಅನಾನುಕೂಲಗಳ ಮಧ್ಯೆ ಬ ಇದಕ್ಕೆ ಪರಿಹಾರ ಏನು ಅಂತಂದರೆ ನಾವು ಗೋಚಾರವನ್ನು ಮುಂದಾಗಿ ತಿಳಿದುಕೊಳ್ಳೋದೇ ಪರಿಹಾರ. ಈ ತಿಳ್ಕೊಳ್ಬೇಕು ಅಂತಂದರೆ ನಮ್ಮ ಅನ್ವೇಷಣಾ ಜ್ಯೋತಿಷಾಲಯಕ್ಕೆ ಭೇಟಿ ನೀಡಿ ಅಥವಾ ಈ ಕೆಳಗಿನ ನಂಬರ್ಗೆ ದೂರವಾಣಿ ಕರೆ ಮಾಡಿ ನಿಮ್ಮ ಜಾತಕವನ್ನು ಪರಿಶೀಲಿಸಿಕೊಂಡು ಆರೋಗ್ಯದ ಸಮಸ್ಯೆ ಇಲ್ಲದೆ ನಿಮ್ಮ ಜೀವನವನ್ನು ಯಶಸ್ವಿಯಾಗಿಸ್ಕೊಳ್ಳಿ ಅಂತೇಳಿ ಈ ವಿಡಿಯೋದಲ್ಲಿ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.